ಸೀನಿಯರ್ ಔಟ್ ಆಫ್ ಸ್ಟೇಷನ್ ಇದಾರೆ ಔಟ್ ಆಫ್ ಕಂಟ್ರಿ ನಾನ್ ಟೆಲ್ಪಿಡ್ ಸರ್ ಪ್ಲೀಸ್ ಅಯ್ಯೋ ಬಾನ್ ವಿ ದ ಮ್ಯಾಟರ್ ಎಸ್ ಅಲ್ಲಾ ಕೈಲಿ ಆಫ್ಟ್ ವೆಕೇಶನ್ ಮೇಲೆ ಜ್ವರ ಇದೆ ಆಗೋದಿಲ್ಲ ಅಂತ ಹೇಳಿದಿನಿ ವಕೀಲ್ರೆ ಯು ಮೇಕ್ ಆಲ್ಟರ್ನೇಟ್ ಅನ್ಮೆಂಟ್ ಎರಡ್ ಸಾವಿರದ ಆರು ನೀವು ಇನ್ನು ಮುಂದಿನ ತಿಂಗಳು ಇಪ್ಪತ್ತೆಂಟನೇ ತಾರೀಖು ಕೊಡಿ ಅಂತ ಈಗಲೇನ ಕೇಳಿದ್ರೆ ಸೀನಿಯರ್ ಔಟ್ ಆಫ್ ಸ್ಟೇಷನ್ ಔಟ್ ಆಫ್ ಕಂಟ್ರೀ ಹೇಳಾಗಿದೆ ಅಲ್ಲ ಬೇರೆ ಏನಾದ್ರು ಇದ್ರೆ ಹೇಳಿ ಇಲ್ಲ ಅಷ್ಟೇ ಸರ್ मुझे मुगते right, 39 to 45. My lord, uh, serial number 39. My lord, my lord, I appear for the appellant. My lord, arguing counsel, Mr. Ramdas has been hospitalized. My lord, he has fallen ah. ill. My lord, arguing counsel, Mr. Ramdas has been hospitalized. My lord, he has fallen ill two days back. He is in the hospital. My lord, immediately after vacation, if your lord should put, put it in the first or second date itself, 2006 we will... appeal, sir. That must be like we, were, we were ready, my lord, but uh, yes day before yesterday, he has been hospitalized my lord, because he has fallen sick. immediately after vacation may not first or second day council of... on behalf of council for appellant it is submitted that senior council shri ramdas has been hospitalized day before yesterday and time prayed list on 11 10 grateful to highly obliged see number of 41 my lord see number 41 hmm but can it be taken after vacation my lord ವೈಸ್ ಟೂ ತೌಸಂಡ್ ಸಿಕ್ಸ್ ನಾನೆಲ್ಲ ಅಜೆಂಡ್ ಮಾಡ್ತಾ ಕೂತ್ರೆ ಇದು ಹಿಂಗೇನೆ ಉಳ್ಕೊಳ್ಳೋದು ಹದಿನಾರು ವರ್ಷ ಆಗಿದೆ ಕೈಂಡ್ಲಿ ಕೈಂಡ್ಲಿ ಕಮೆಂಟ್ಸ್ ದಿ ಆರ್ಗ್ಯುಮೆಂಟ್ಸ್ ಲೆಟರ್ ಸಿಗ್ ಓಕೆ ತಾವ್ ಇದೀರಿ ಪ್ರಾರಂಭ ಮಾಡ್ಬಿಡಿ ನೋಡೋಣ ಬರೋಷ್ಟೊತ್ತಿಗೆ ತಾವು ಮುಗಿದ್ರೆ ಬನ್ನಿ ಅವ್ರು ಅವ್ರಿಗೆ ಅಪೀಲ್ನವ್ರು ಪ್ರಾರಂಭ ಮಾಡ್ಲಿ ನೀವು ಯಾಕೆ ಮಧ್ಯದಲ್ಲಿ ಅವ್ರ ಅಪೀಲ್ ತಾನೆ ನಿಮ್ದು ಆಫೀಸ್ ಅಬ್ಜೆಕ್ಷನ್ಸ್ ಮಾಡ್ಬೇಕಾದ್ರೆ ಮಾಡಿ ಅದಕ್ಕೆ ಏನ್ ಮಾಡ್ಬೇಕು ಅಪೀಲ್ ತಾನೇ ಹಿಯರ್ ಮಾಡ್ಬೇಕಾಗಿರೋದು ನಿಮ್ ಕ್ರಾಸ್ ಅಬ್ಜೆಕ್ಷನ್ ಸರಿ ಮಾಡ್ಕೊಳ್ಳಿ ಕ್ರಾಸ್ ಅಬ್ಜೆಕ್ಷನ್ ಸರಿ ಮಾಡ್ಕೊಳ್ಳಿ ಅವ್ರ ಅಪೀಲ್ ಹಿಯರ್ ಆಗಲಿ ಹಾ

ಇವತ್ತೇನ್ ತೊಂದ್ರೆ ಅಂತ ಕೇಳ್ತಾ ಅಷ್ಟೇ ಇವತ್ತೇನ್ ತೊಂದ್ರೆ ಒಂದು ಒಂದು ಪ್ರಿಲಿಮಿನರಿ ಡಿಗ್ರಿ ಮಾಡಿದ್ದಾರೆ ರಿಲೇಶನ್ಶಿಪ್ ಡಿಸ್ಪ್ಯೂಟ್ ಇಲ್ಲ ಓನ್ಲಿ ಲಾ ಹ್ಯಾಸ್ ಟು ಬಿ ವರ್ಕ್ ನಥಿಂಗ್ ಮೋರ್ ನೋ ಈ ಪಾರ್ಟಿಷನ್ಸ್ ನೋಟ್ನ ನೀವು ಬಹಳ ಏನೋ ದೊಡ್ಡದು ಅಂತ ಮಾಡ್ಕೋಬೇಡಿ ಮೂರ್ ಚೆಕ್ ಸ್ಲಿಪ್ ತಾವೇ ಇದಿರಲ್ಲ ತಾವಿದ ಇನ್ನಿಪ್ಪತ್ ಮೂವತ್ತು ವರ್ಷ ಇರಬೇಕು ಈ ಕೋರ್ಟ್ ನೊಗಡೆಗೆ ಹೇಳಿ ರಿಲೇಶನ್ಶಿಪ್ ಅಡ್ಮಿಟ್ ಆಗಿದ್ಯಾ ಆಗಿದೆ ನ್ಯಾಚುರಲ್ ಸಕ್ಸಸ್ ಇಂಟರ್ಫಿಯರ್ ಬಿಲ್ ಇದೆಯಾ ಇಲ್ಲ ಸೊ ವಾಟ್ ರಿಮೈನ್ಸ್ ಅದಕ್ಕೂ ನಾವು ಹನ್ನೆರಡು ವರ್ಷ ಇಟ್ಕೊಂಡ್ರೆ ಇವಾಗ ನಾನು ಓದ್ಕೊಂಡು ಬಂದಿದ್ದೆಲ್ಲ ವೇಸ್ಟ್ ಆಗ್ಬಾರ್ದಲ್ವಾ ಬೇಡ ಓದ್ಬೇಡ ಅಂದ್ರೆ ಓದೋದಿಲ್ಲ ನನಗೆ ಅನ್ನಬೇಕಾಗಿದೆ ಒಂದು ಅಪೀಲ್ ಶುರು ಆಯ್ತು ಅಂತಂದ್ರೆ ನೀವೆಲ್ಲ ಆರಾಮಾಗಿರ್ಬೋದು ನಾನು ಆರಾಮಾಗಿರ್ಬೋದು ಈಗ ಕೂತ್ಕೊಂಡಿದ್ರೆ ಆಯ್ತು ಅವ್ರು ಓದ್ತಾರೆ ನಾವು ಕೇಳ್ಕೊತೀವಿ ಮಿಸ್ಟರ್ ಸುಬ್ರಹ್ಮಣ್ಯ ಪ್ಲೀಸ್ ಟೆಲ್ ಮೀ ಲಾಸ್ಟ್ ಒಕೇಶನ್ ಐ ಹವ್ ಗ್ರಾಂಟೆಡ್ ದಿ ಟೈಮ್ ಯು ವಾಂಟೆಡ್ ಟೈಮ್ ಐ ಹ್ಯಾವ್ ಗ್ರಾಂಟೆಡ್ ಅವಾಗೂ ಫೈಲ್ ಓದಿದ್ದೀನಿ ಅಷ್ಟೇ ಇರ್ತಕ್ಕಂಥದ್ದು ಮತ್ತೇನು ಕರ್ಜನ್ ಮಾಡಬೇಕು ಅಷ್ಟೇ ಅಲ್ವಾ ದರ್ ಇಸ್ ನಥಿಂಗ್ ನಥಿಂಗ್ ಇನ್ ದಸ್ ಮ್ಯಾಟರ್ ನೋಡೋಣ ಒಂದು ಪ್ರಿಲಿಮಿನ ಡಿಗ್ರಿ ಆಗಿದೆ ಇಫ್ ಯು ಫೈಂಡ್ ಎನಿ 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 ಇಫ್ ಯು ಫೈಂಡ್ ಎನಿ ಸೀರಿಯಸ್ ಪ್ರಾಬ್ಲಮ್ ದೇರ್ ಟು ವರ್ಕ್ ಇಟ್ ಔಟ್ ನೋಡಿ ಈ ಇರೋಷ್ಟು ಮುಗ್ದೋಗ್ಬಿಟ್ಟಿದ್ದು ನಾನು ಬೇರೆ ಏನಾದ್ರೂ ಕೂತ್ಕೊಳ್ಳಂಗಿದ್ದರೆ ಪರವಾಗಿರ್ತಿರ್ಲಿಲ್ಲ ಅವಾಗ ನನ್ಗೆ ಇನ್ಸಿಸ್ಟ್ ಯಾಕಂದ್ರೆ ಯಾಕೆಂದ್ರೆ ಏನು ಉಪಯೋಗ ಇಲ್ಲ ನಾನು ದಿ ಸೇಮ್ ಸೊ ಇಫ್ ಐ ಮೇಕ್ ಸಮ್ ಪ್ರೋಗ್ರೆಸ್ ಟುಡೇ it will be helpful for the next data pairing we'll see 55 ah